ನಮಸ್ಕಾರ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಇದು ಬಂದುಬಿಟ್ಟು ಒಂಬತ್ತನೇ ದಿನದ ವ್ಲಾಗ್ ಆಗಿರುತ್ತೆ. ಇದು ನೈಟ್ ಫಸ್ಟಿಗೆ ನಾನು ತೋರಿಸ್ತಾ ಇರೋದು, ಅಂದರೆ ಎಂಟನೇ ದಿನದ ನವರಾತ್ರಿ ದಿನದಲ್ಲಿ ನೈಟ್ ನಾವೇನಾದರೂ ಪ್ರಿಪ್ರೇಷನ್ ಮಾಡಿಸ್ ಮಾಡಿ ಮಾಡ್ಕೋತಾ ಇದ್ವಲ್ವ, ಸೊ ಅದ್ರದ್ದು ನಾನು ವಿಡಿಯೋ ಕ್ಲಿಪ್ನ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ನನ್ನ ಒಂಬತ್ತನೇ ದಿನದ ಉಡಿ ತುಂಬುವ ವ್ಲಾಗ್ ಆಗಿರುತ್ತೆ. ಅಂದರೆ ಬನ್ನಿ ಮರದ ತಾಯಿಗೆ ಉಡಿ ತುಂಬೋದು ಅಂದರೆ ಲಾಸ್ಟಿಗೆ ಒಂಬತ್ತು ದಿನದ್ದು ನಾವೇನು ಪೂಜೆ ಮುಗಿಸ್ತೀವಲ್ವ, ಸೊ ಅದರದ್ದು ವ್ಲಾಗ್ ಇದಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೈಟೇ ನಾವೆಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ದು, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ತೀವಂದರೆ ಆಗೋದೇ ಇಲ್ಲ. ಮತ್ತು ಎಂಟು ಗಂಟೆಗೆ ನಾವು ಹೋಗಬೇಕಾಗತ್ತೆ ಪೂಜೆಗೆಲ್ಲ. ಸೊ ಅದಕ್ಕೋಸ್ಕರ ದೇವ್ರದ್ದು ಸಾಮಗ್ರಿಗಳನ್ನೆಲ್ಲ ತೊಳೆದು ಮತ್ತು ಆಮೇಲೆ ಇದಕ್ಕೆ ಪೂಜೆಗೆ ಏನೇನು ಬರ್ ಬೇಕಾಗುತ್ತಲ್ವ, ಅಂದರೆ ಉಡಿ ತುಂಬೋದಕ್ಕೆ ಸಪ್ರೇಟಾಗಿ ದೇವ್ರಿಗೆ ಎಲ್ಲ ಎತ್ತಿಟ್ಕೊಳ್ತಾ ಇದ್ವಿ. ಈ ಕಡೆ ಕಾಯಿನೂ ತೊಗೊಂಡು ಬಂದಿದ್ವಿ, ಅಂದರೆ ದೇವ್ರಿಗೆ ಒಡೆಸೋದಕ್ಕೆ. ಅದನ್ನು ಹಬ್ಬದ ದಿನ, ಬನ್ನಿ ಹಬ್ಬದ ದಿನ ಕಾಯಿನ ಒಡೆಸ್ತೀವಿ, ಉಡಿ ತುಂಬೋ ದಿನ ನಾವು ಒಡೆಸಲ್ಲ. ಸೊ ಹಾಗೆ ಎಣ್ಣೆನೂ ತೊಗೊಂಡು, ಎಣ್ಣೆ ಖಾಲಿಯಾಗಿತ್ತು ದೀಪದ ಎಣ್ಣೆ. ಸೊ ಇದು ಯಾವುದೋ ಪೂಜಾ ಆಯಿಲ್ ಅಂತೆ, ಸೊ ಗೊತ್ತಿಲ್ಲ ಎಷ್ಟು ಪ್ಯೂರಿಟಿ ಇದೆ ಏನು ಅಂಥೇಳಿ. ಒಟ್ಟಾರೆ ಪೂಜೆ ಆಯಿಲ್ ಅಂಥೇಳಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆ ತೊಗೊಂಡು ಬಂದೆ. ಅಂದರೆ ನಾನು ಇದು ಈ ವ್ಲಾಗ್ ಮಾಡೋಕ್ಕಿಂತ ಬಿಫೋರ್ ಅಷ್ಟೇ ಮಾರ್ಕೆಟಿಗೆ ಹೋಗಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದು ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳ್ಕೊಂಡು ನಮ್ಮ ಸಿಸ್ಟರು ನಾನು ಈ ಕೆಲಸ ಸ್ಟಾರ್ಟ್ ಮಾಡಿದ್ದು ಉಡಿ ತುಂಬೋಕ್ಕೋಸ್ಕರ ಅಂಥೇಳಿ ಕಡಲೆನ ನೆನೆ ಹಾಕ್ತಾಯಿರೋದು. ಉಡಿಗೆ ಕಡಲೆ ಹಾಕೇ ಹಾಕ್ತಾರೆ ನಮ್ಮ ಕಡೆ ಎಲ್ಲ. ಉಡಿ ತುಂಬ್ತೀವಂದರೆ ಸೊ ಹಸಿ ಕಡಲೆನ ಬೆಳಗ್ಗೆ ತೊಳೆದು ಉಡಿಗೆ ತುಂಬೋದಕ್ಕೆ ನಾವು ಇದನ್ನು ತಗೊಳ್ತೀವಿ. ಸೊ ಇದು ನೈಟ್ ವ್ಲಾಗ್ ಆಗಿತ್ತು. ಎಲ್ಲ ಕಂಕಣ ಆಗಲಿ ಮತ್ತು ಆಮೇಲೆ ಉಡಿ ತುಂಬೋ ಸಾಮಗ್ರಿಗಳಾಗಲಿ ಪ್ರತಿಯೊಂದನ್ನು ಅಷ್ಟೇ ಸಪ್ರೇಟ್ ಸಪ್ರೇಟಾಗಿ ಮಾಡಿ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಲ್ ಮಲಗಿದ್ವಿ ನಾವು. ಸೊ ಬೆಳಗ್ಗೆ ನಾವೊಂದು ಮೂರು ಮೂರುವರೆಗೆ ಎದ್ದರೂ ನಮಗೆ ಟೈಮ್ ಆಗುತ್ತೆ ಅಂತ ಹೇಳಿ ಸೊ ತ್ರೀ ತರ್ಟಿ ಆಗಿತ್ತು ನಾನಿದ್ದಾಗ. ತ್ರೀ ತರ್ಟಿ ಅಂದರೆ ಅದು ಸ್ವಲ್ಪ ಇನ್ನು ಹತ್ತು ನಿಮಿಷ ಮುಂದಿದೆ. ಸೊ ತ್ರೀ ಫಿಫ್ಟೀನ್ ತ್ರೀ ಟ್ವೆಂಟಿಗೆಲ್ಲ ಎದ್ಬಿಟ್ಟು ನೋಡ್ಬೋದು ಎಲ್ಲ ನೈಟೇ ನಾನು ಸೊ ರೆಡಿ ಮಾಡಿ ಇಟ್ಕೊಂಡಿದ್ದೆ ಸಾಮಗ್ರಿಗಳು, ಪೂಜೆ ಸಾಮಗ್ರಿಗಳು ಎಲ್ಲ ಮಾಡಿ ಮಲಗೋಷ್ಟರಲ್ಲಿ eleven thirty twelve o'clock ಹತ್ತತ್ರ ಆಗಿತ್ತು. ಆ ಕಡೆಗೆ ಅಂದರೆ ಒಂದು ಟೂ ಅವರ್ ಅಷ್ಟೇ ನಾನು ಮಲಗಿದ್ದು, ಟೂ ಅವರ್ ತ್ರೀ ಅವರ್ ಅಷ್ಟೇ ಮಲಗಿದ್ದು. ಸೊ ಸ್ನಾನಕ್ಕೂ ಬಿ ನೀರು ಕಾಯಕ್ಕೆ ಇಟ್ಬಿಟ್ಟು, ಅಂದರೆ ಅಲ್ಲಿ ನೀರು ಕಾಯ್ತಾ ಇರುತ್ತೆ. ಸೊ ಈ ಕಡೆ ನಾನು ರಂಗೋಲಿ ಕೆಲಸನೂ ಮುಗಿಸ್ಕೊ ಮುಗಿಸ್ಕೋಬೋದು ಅಂತ ಹೇಳಿ ಆ ಕಡೆ ನಾನು ನೀರು ಕಾಯ್ಸೋಕ್ಕಿಟ್ಟು ಇಲ್ಲೆಲ್ಲ ಬಾಗ ಅಂದರೆ ಹೊಸ್ತಿಲ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಸ್ವಲ್ಪ ಅರಿಶಿನ ಎಲ್ಲ ಹಚ್ಚಿ ಹೊಸ್ತಿಲಿಗೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ ನಾನು. ನನ್ನ ರಂಗೋಲಿ ಹೇಗಿರುತ್ತೆ ಅಂತ ಹೇಳಿ ಪ್ಲೀಸ್ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನೋಡ್ಕೊಂಡು ಬನ್ನಿ ನನ್ನ ರಂಗೋಲಿ ಹೇಗಿರುತ್ತೆ ಅಂತೇಳಿ.
ಈ ಥರ ನನ್ನ ಸಿಂಪಲಾದ ರಂಗೋಲಿ, ಫ್ರೀ ಹ್ಯಾಂಡ್ ರಂಗೋಲಿ ಇತ್ತು. ಯಾರಿಗೆಲ್ಲ ನನ್ನ ರಂಗೋಲಿ ಇಷ್ಟ ಆಗಿದೆಯಾ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವಾಗ ಫಟ್ ಅಂತ ಹೇಳಿ ಫ್ರೆಶ್ ಅಪ್ ಆಗಿಬಿಡೋಣ. ಹಾಗೆಯೇ ನನ್ನ ಮಗನೂ ಎದ್ಬಿಟ್ಟಿದ್ದ, ನನ್ನ ಹಿಂದ್ಗಡೆನೇ ಎದ್ದಿದ್ದ ಅವನು. ನಾನು ರಂಗೋಲಿ ಹಾಕ್ತಾ ಅವನ ಜೊತೆ ಮಾತಾಡ್ತಾ ಮಾತಾಡ್ತಾನೆ ನಾನು ರಂಗೋಲಿ ಬಿಡಿಸಿದ್ದು. ನಿನ್ನೆ ನೈಟೇ ಹೇಳಿ ಮಲಗಿದ್ದ ಅವನು, ಮಮ್ಮಿ ನಾನು ಬರ್ತೀನಿ ಇವತ್ತು ಅಂತ ಹೇಳಿದ್ದೆ ಹೇಳಿದ್ದ. ನಾನು ಹೇಳಿದ್ದೆ ಅವನಿಗೆ ಲಾಸ್ಟ್ ದಿನ ಹೋಗೋಣ ಬನ್ನಿ ಹಬ್ಬದ ದಿನ, ನನಗೂ ಆಫೀಸಿಗೆ ರಜೆ ಇರುತ್ತೆ, ಸೊ ಹೋಗೋಣ ಅಂತ ಹೇಳಿ ಅವನಿಗೆ ಹೇಳಿ ಹೇಳಿದ್ದೆ ನಾನು. ಇಲ್ಲ ನಾನು ಬರ್ತೀನಿ ಅಂತ ಹೇಳಿ ಬೆಳಗ್ಗೆ ಅವನು ತ್ರೀ ತರ್ಟಿಗೆ ಎದ್ದು ನಿಂತಿದ್ದಾನೆ. ಇನ್ನು ಚಿಕ್ಕವನು ಮಲಗಿದ್ದ ಅವನು, ಅವನೇನು ಎಬ್ಸೋಕ್ಕೆ ಹೋಗಲಿಲ್ಲ. ಇಲ್ಲಾಂದರೆ ನನಗೆ ಹೋಗೋದಕ್ಕೆ ಅಲ್ಲಿನ ಸಿಕ್ಕಾಪಟ್ಟೆ ರಶ್ ಆಗಿಬಿಡುತ್ತೆ. ಮೊದಲೇ ಅಲ್ಲಿ ಜಾಗ ಚಿಕ್ಕದಾಗಿದೆ, ಸೊ ಇನ್ನೂ ಲೇಟ್ ಆಗಿಬಿಡುತ್ತೆ. ಇವ್ನು ಕರ್ಕೊಂಡೋಗಿ ಮತ್ತು ಆಮೇಲೆ ನನ್ನ ಎತ್ಕೊ ಮಮ್ಮಿ ಎತ್ಕೊ ಮಮ್ಮಿ ಅಂತ ನಿಂತು ಬಿಡ್ತಾನೆ ಕಾಡಿಸ್ತಾ. ಸೊ ಅದಕ್ಕೋಸ್ಕರ ಅವ್ನು ನಾನು ಎಬ್ಸೋಕ್ಕೆ ಹೋಗಲಿಲ್ಲ. ಇನ್ನು ದೊಡ್ಡವನಿಗೆ ಅವನಿಗೂ ನನ್ನ ಜೊತೆನೇ ಸ್ನಾನ ಮಾಡಿಸಿ ಕಳಿಸಿ ನಾನು ಫ್ರೆಶ್ ಅಪ್ ಆಗಿ ಬಂದು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಈ ಮಂಗಳವಾರ ಶುಕ್ರವಾರ ಅಂತೂ ನನಗೆ ಎಷ್ಟು ಟೈಮ್ ಇದ್ರೂ ಸಾಕಾಗೋದೇ ಇಲ್ಲ. ಎಷ್ಟೇ ಬೇಗ ಎದ್ದರು ಎಷ್ಟೇ ಮಾಡಿದ್ರೂ ಅದು ಹರಿಬರಿ ಅಂತಾರಲ್ಲ, ಆ ಥರನೇ ಆಗೇ ಬಿಡುತ್ತೆ. ಸೊ ಫಟ ಫಟ ಅಂತ ನಾನು ಪೂಜೆ ಮುಗಿಸ್ಕೊಂಡೆ. ಆ್ಯಸ್ ಯೂಶ್ವಲ್ ನಂದು ವ್ಲಾಗಲ್ಲಿ ನೋಡಿ ನೋಡಿರ್ತೀರ, ಸೇಮ್ ಅದೇ ಥರನೇ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಅದೇ ಪೂಜೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನೋ ಒಂಥರ ಮನಃಶಾಂತಿ, ಮನೆಯಲ್ಲಿ ಪೂಜೆ ಚೆನ್ನಾಗಿ ಆರಾಮಾಗಿ ಮಾಡಿಕೊಂಡು ಹೋಗೋದಾದರೆ ಇನ್ನೂ ಆರಾಮ ಅನಿಸುತ್ತೆ. ಬಟ್ ಅಲ್ಲಿ ಹೋಗಿ ಉಡಿ ತುಂಬಿ ಅಲ್ಲಿ ಪೂಜೆ ಮಾಡ್ಬೇಕಂಥೇಳಿ ಸ್ವಲ್ಪ ಅವಸರನೇ ಆಯಿತು ಅಂತಲೇ ಅನ್ಕೋಬೋದು. ನನ್ನ ಪೂಜೆ ಸಿಂಪಲ್ಲಾಗಿಯೇ ಮುಗಿಸ್ಕೊಂಡೆ. ಬಟ್ ಈ ಸರಿ ನವರಾತ್ರಿಯಲ್ಲಿ ಒನ್ ಒನ್ ಡೇ ಹೆಚ್ಚಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆಗೆ ಅಂದರೆ ಇವತ್ತಿನ ದಿನ ನಾವು ಉಡಿ ತುಂಬಿದರೆ ನಾಳೆನೇ ಬನ್ನಿ ಹಬ್ಬ ಇರ್ತಿತ್ತು. ಸೊ ಹಾಗಿರ್ತಿತ್ತು. ಇವಾಗ ಈ ಒಂಬತ್ತು ದಿನ ಜಾಸ್ತಿ ಉಡಿ ತುಂಬೋರು ಜಾಸ್ತಿ ಜನ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವತ್ತು. ಬಟ್ ಆಲ್ಮೋಸ್ಟ್ ಆಲ್ ಇವತ್ತೇ ಒಂಬತ್ತು ದಿನಕ್ಕೆ ಏನು ಪೂಜೆ ಸ್ಟಾರ್ಟ್ ಮಾಡಿರ್ತಾರಲ್ವ, ಅವರು ಒಂಬತ್ತು ದಿನಕ್ಕೇ ಪೂಜೆನ ಕಂಪ್ಲೀಟ್ ಮಾಡ್ತಾರೆ. ಅಂದರೆ ಒಂಬತ್ತು ದಿನದ ಎಂಡಿಗೆ ದೇವಿಗೆ ಉಡಿ ತುಂಬಿ ಸೊ ಪೂಜೆನ ಮುಗಿಸ್ತಾರೆ. ಅವ್ರು ಏನಾದರೂ ವ್ರತ ಅದೇನಾದರೂ ಹೇಳ್ಕೊಂಡಿದ್ರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಬಟ್ ಇವತ್ತಿನ ದಿನ ನಾನು ನೋಡಿದ್ನಲ್ಲ, ಸೊ ಬೆರಳೆಣಿಕೆ ಅಷ್ಟೇ ಅಷ್ಟೇ ಜನ ಉಡಿ ತುಂಬಿದ್ದು ಅನಿಸುತ್ತೆ. ಬಟ್ ನಾನು ಕಂಪ್ಲೀಟ್ ಮಾಡಿದೆ. ಒಂಬತ್ತು ದಿನದ ಪೂಜೆ ಏನಿತ್ತಲ್ಲ, ನಾನು ಯಾವಾಗ್ಲೂ ಅಷ್ಟೇ ಒಂಬತ್ತು ದಿನಕ್ಕೆ ಎಂಡಲ್ಲಿನೇ ನಾನು ದೇವರಿಗೆ ಉಡಿ ತುಂಬಿ ಒಂದು ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬಿ ನನ್ನ ಪೂಜೆನ ಮುಗಿಸ್ತೀನಿ. ಇನ್ನು ಮಾರನೇ ದಿನ ಅಂತ ಬಂದರೆ ಬನ್ನಿ ಹಬ್ಬದ ದಿನವಾಗಿರುತ್ತಲ್ಲ, ಸೊ ಬನ್ನಿ ಕೊಟ್ಟು ಅದೇನು ಆ್ಯಸ್ ಯೂಶ್ವಲ್ ಮನೇಲಿ ಏನು ಸಾಮಗ್ರಿಗಳಿರ್ತಾವಲ್ಲ, ಸೊ ಕರೆಂಟಿನ ವಸ್ತುಗಳಾಗಲಿ, ಕೆಲಸ ಮಾಡುವಂಥ ಸುತ್ತಿಗೆ, ಏನೇನು ನಾವು ಯೂಸ್ ಮಾಡುವಂಥ ಚಾಕು, ಪ್ರತಿಯೊಂದು ಐಟಮ್ಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು ಇದು ಇದೆ. ಸೊ ಅದನ್ನೆಲ್ಲ ಮಾಡ್ಕೊಳ್ತಾಯಿದ್ವಿ. ಬಟ್ ಇವಾಗ ಏನಂತಂದರೆ ಒಂದಿನ ಹೆಚ್ಚಿಗೆ ಬಂದಿದೆ. ಸೊ ನಾಳೆ ನಾಡಿದ್ದು ಎರಡು ದಿನ ಪೂಜ ಇದು ಇರೋದು, ಹಬ್ಬ ಇರೋದು ಇವತ್ತಿನ ದಿನ. ಅದಕ್ಕಂತಲೇ ಹೇಳಿ ನಾವು ಬೇಳೆಗೆಲ್ಲ ಹಾಕಿ ಹೋಳಿಗೆ ಏನು ಮಾಡಲಿಲ್ಲ ಇವತ್ತು, ನಾಳೆ ಅಥವಾ ನಾಡಿದ್ದು. ಯಾಕಂದರೆ ನನಗೆ ಆಫೀಸಿಗೆ ರಜೆ ಇಲ್ಲ, ಅದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹುಡುಗರ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಮತ್ತು ನನ್ನ ಮಕ್ಕಳದು ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ತರ್ಡ್ಗೆ ಅಂತ ಹೇಳಿದ್ದಾರೆ, ನೋಡಬೇಕು ನನಗೆ ತರ್ಡ್ ಕಳ್ಸೋಕ್ಕಾಗುತ್ತೋ ಏನೋ ಇಲ್ವೋ ಅಂತ ಗೊತ್ತಿಲ್ಲ. ಹಬ್ಬ ಮುಗಿದ ಮಾರನೇ ದಿನವೇ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ನೋಡೋಣ. ಹಬ್ಬ ಅಂತೂ ಮುಗಿದಿರುತ್ತೆ, ಅವು ಕಳ್ಸೋದಾದರೆ ಕಳಿಸ್ತೀನಿ. ಸೊ ಸೆಕೆಂಡ್ಗೆ ನನಗೆ ಆಫೀಸ್ ರಜೆ ಇರೋದು. ಅವತ್ತಿನ ದಿನ ಏನಾದರೂ ಸ್ವೀಟ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಅವತ್ತಿನ ದಿನ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆ ಆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ನಾನು. ಬಟ್ ನಾನು ನಿಮಗೆ ಮಾತು ಕೊಟ್ಟಂತೆ ಒಂಬತ್ತು ದಿನದ ಡೈಲಿ ವ್ಲಾಗ್ನ ಕಷ್ಟಪಟ್ಟು ಅಪ್ಲೋಡ್ ಮಾಡೇ ಮಾಡಿದ್ದೀನಿ. ಅದೊಂದಂತೂ ತುಂಬಾ ಖುಷಿ ಇದೆ. ಯಾಕಂದರೆ ನನಗೆ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾನು ಗೊತ್ತಿದೆ ನಿಮಗೆ, ನಾನು ಆಫೀಸ್ಗೆ ಹೋಗೋದು, ಆಫೀಸ್ಗೆ ಹೋಗ್ತೀನಲ್ವ, ಸೊ ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗೋದೇ ಇಲ್ಲ. ಎಷ್ಟೇ ನಾನು ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಸಮ್ ಟೈಮ್ ಕೆಲಸ ವರ್ಕ್ ಜಾಸ್ತಿ ಇರುತ್ತೆ, ಇಲ್ಲ ಅಂತಂದರೆ ಒಮ್ಮೊಮ್ಮೆ ಏನು ಕಂಟೆಂಟ್ ಇರೋಲ್ಲ, ಏನು ಮಾಡಬೇಕಂತ ಸೊ ಕನ್ಫ್ಯೂಸಲ್ಲಿ ಗೊತ್ತೇ ಆಗೋದಿಲ್ಲ ಏನು ಮಾಡಬೇಕು, ಯಾವ ವ್ಲಾಗ್ನ ನಾನು ನಮ್ಮ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಮಾಡ್ತಾರಲ್ವ, ಯಾವ ಥರ ಕಂಟೆಂಟ್ ಮಾಡ್ತಾರೆ, ನಾನು ಆ ಥರ ಮಾಡಬೇಕು, ಏನೂ ತಲೆಗೆ ಹೊಳೆಯೋದೇ ಇಲ್ಲ. ಹಾಗಾಗಿ ನಾನು ವೀಡಿಯೋಗಳ್ನೇ ಮಾಡೋದಿಲ್ಲ. ಸೊ ಹೀಗಾಗಿ ನನ್ನ ವಾಚ್ ಅವರ್ ಆಗಲಿ, ಮತ್ತು ಆಮೇಲೆ ಏನು ಹೇಳ್ತಾರೆ ವ್ಯೂಸ್ ಆಗಲಿ, ಸೊ ಎಲ್ಲ ಕಂಪ್ಲೀಟ್ಲಿ ಡೌನ್ ಬಂದುಬಿಡುತ್ತೆ. ಬಟ್ ಇವಾಗಲೂ ಅಷ್ಟೇ ಡೌನೇ ಇದೆ. ಸೊ ನೋಡ, ಈಗ ಹೇಳಿದ್ದೀನಿ ಅಂತ ಹೇಳಿ ಕಷ್ಟಪಟ್ಟು ಟೈಮ್ ಸಿಕ್ಕಾಗ ಎಡಿಟ್ ಮಾಡಿಕೊಂಡು, ಟೈಮ್ ಸಿಕ್ಕಾಗ ವಾಯ್ಸ್ ಓವರ್ ಕೊಟ್ಟು ನಾನು ಎಲ್ಲ ಈ ಒಂಬತ್ತು ದಿನದ್ದು ಏನು ನನ್ನ ಡೇ ವ್ಲಾಗ್ ಇತ್ತು, ಅಂದರೆ ಫುಲ್ ಡೇ ಇಲ್ಲ, ಸೊ ಮಾರ್ನಿಂಗ್ ವ್ಲಾಗ್ ಏನಿತ್ತು ನನಗೆ ಗೊತ್ತಿದ್ದಷ್ಟು, ನನ್ನ ನಾನು ಮಾಡಿದಷ್ಟು, ಎಕ್ಸ್ಟ್ರಾ ಏನು ಎಂಥದ್ದು ಇಲ್ಲ ಆ್ಯಡ್ ಮಾಡಿ ಮಾಡಿರೋದು. ನಾನು ಬೆಳಗ್ಗೆಯಿಂದ ನನ್ನ ಆಫೀಸ್ ಹೋಗೋವರೆಗೂ ಏನು ಮಾಡ್ತೀನಿ, ಸೊ ಅದನ್ನೇ ಸಿಂಪಲ್ಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರುತ್ತೆ ಅಂತಲೇ ಅಂದ್ಕೊಳ್ತೀನಿ. ನಾನು ಇದೇ ಥರನೇ ಇರೋದು ಮನೇಲಿ ಸಿಂಪಲ್ಲಾಗಿ, ನಂದು ಸಿಂಪಲ್ ಲೈಫು. ಹೋಗಿ ನಾನೇನಾದರೂ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋದರೆ ನಿಮ್ಗೆ ಖಂಡಿತವಾಗ್ಲೂ ಮುಂದೆ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂಥೇಳಿ ಸೊ ನಿಮಗೆ ಗೊತ್ತಾಗುತ್ತೆ. ಇವಾಗ ಇವಾಗ ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಸಿಂಪಲ್ಲಾಗಿಯೇ ಪ್ರಸಾದ, ಪುಟಾಣಿ ಸಕ್ಕರೆ ಮತ್ತು ಬಾಳೆಹಣ್ಣನ್ನೇ ನಾನು ಪ್ರಸಾದನ ಮಾಡಿದ್ದೆ. ಅದೆಲ್ಲ ಇಟ್ಬಿಟ್ಟು ಆರತಿ ಎತ್ತದೆ. ನನ್ನ ಮಗ ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಆ್ಯಕ್ಚುಲಿ ಅವನು ಇಸ್ಕೊಂಡು ಎಲ್ಲ ಬೆಳಗಿ ಆರತಿ ಎಲ್ಲ ಬೆಳಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ತಕ್ಷಣ ವಿಡಿಯೋ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಪ ಬೇಗ ಬೇಗ ಬೇಗನೆ ಎಲ್ಲನೂ ಪ್ರತಿಯೊಂದನ್ನು ತೊಗೊಂಡು ನಾನು ನಮ್ಮ ಸಿಸ್ಟರ್ ಪೂಜೆಗಂತ ಹೊರಟ್ವಿ. ನನ್ನ ಮಗನೂ ಸಹ ಹೊರಟ್ವಿ.
ಆಗಲೇ ಫೈವ್ ಟೆನ್ ಫೈವ್ ಫಿಫ್ಟೀನ್ ಆಗಿಬಿಟ್ಟಿತ್ತು. ನಾವು ಎಷ್ಟೇ ಬೇಗ ಅಂದ್ಕೊಂಡ್ರೂ ಟೈಮ್ ಆಗೇ ಬಿಡುತ್ತೆ. ಮನೇಲಿ ಪೂಜೆ ಅಂತ ಇದ್ದರೆ ಖಂಡಿತವಾಗ್ಲೂ ಲೇಟ್ ಆಗುತ್ತೆ. ನಂದು ಸ್ವಲ್ಪ ರಂಗೋಲಿದು ಲೇಟ್ ಆಯಿತು. ಬೇಗ ಎದ್ರೂ ನನ್ನ ರಂಗೋಲಿ, ಏಕೆಂದರೆ ನಾನು ಕಲರ್ ಹಾಕಿದ್ನಲ್ವ, ಸೊ ಕಲರ್ ಹಾಕಿದ್ರೆ ಖಂಡಿತವಾಗ್ಲೂ ಲೇಟ್ ಆಗೇ ಆಗುತ್ತೆ. ನಾನಿವತ್ತು ಸಿಕ್ಕಾಪಟ್ಟೆ ರಶ್ ಇರುತ್ತೆ, ನಮಗೆ ಉಡಿ ತುಂಬೋಕ್ಕಾಗಲ್ಲ, ಅಲ್ಲಿ ಪ್ಲೇಸ್ ಮೊದಲೇ ಕಡಿಮೆ ಇದೆ, ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಏನೇನೋ ಥಿಂಕ್ ಮಾಡಿಕೊಂಡು ಬೇಗ ಆದಷ್ಟು ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಹೋಗಿ ಹೋಗ್ತೀವಿ. ಬಟ್ ಅಲ್ಲಿ ಉಡಿದು ತುಂಬೋದು ಕೆಲವೊಂದಿಷ್ಟು ಜನ ಅಷ್ಟೇ ಉಡಿ ತುಂಬೋ ಕಾರ್ಯಕ್ರಮನ ಮಾಡ್ತಾ ಇದ್ದಿದ್ದು. ಅದರಲ್ಲಿ ನಾವು ಕೂಡ ಅಷ್ಟು ಜನ ಇರಲಿಲ್ಲ. ಬಂದು ಮುತ್ತೈದೆಯರಿಗೆ ನಾವು ಪೂಜೆನ ಮುಗಿಸ್ಕೊಂಡು ಮತ್ತು ಅಮ್ಮನಿಗೆ ಉಡಿ ತುಂಬೋದು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ರಶ್ ಇದೆ, ಅಲ್ಲಿ ಪ್ಲೇಸ್ ಇಲ್ಲ. ಮೇನ್ ಇಂಪಾರ್ಟೆಂಟ್ ಅಂದರೆ ಪ್ಲೇಸ್ ಇಲ್ಲ ಇಟ್ಕೊಂಡು ಮಾಡಬೇಕಂದ್ರೆ. ಅದರಲ್ಲೇ ನಾವು ಇದು ತುಂಬ ರಶಲ್ಲೇ ಮಿಡಲ್ ಮಿಡಲಲ್ಲಿ ಈ ಥರ ನೋಡಿ ನೋಡ್ತಾ ಇರ್ಬೋದು. ಈ ಥರ ಹಾಕಿ ನಾವು ವಿಡಿಯೋ ಕ್ಲಿಪ್ನ ಸ್ವಲ್ಪ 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 ಕ್ಲಿಪ್ನ ತೊಗೊಂಡ್ವಿ. ನಾ ಇದು ಕ್ಲಿಪ್ ಬಂದುಬಿಟ್ಟು ಎಲ್ಲ ಮುತ್ತೈದೆಯರಿಗೆ ಕೊಟ್ಟು ಲಾಸ್ಟಿಗೆ ನಾವು ಕಂಕಣ ಕಟ್ಕೊಂಡು ಪೂಜೆ ಮುಗಿಸ್ಕೊಂಡು ನೋಡ್ಬೋದು. ತುಂಬ ಅಂದರೆ ತುಂಬ ಪ್ಲೇಸ್ ಕಂಫರ್ಟಬಲ್ ಇಲ್ಲ. ದೇವ್ರಿಗೂ ಅಷ್ಟೇ ನಾವು ಮುಟ್ಟಿ ಪೂಜೆ ಮಾಡೋಕ್ಕೂ ಆಗಲ್ಲ, ಈ ಥರ ಇದೆ ಪ್ರಾಬ್ಲಮ್ಸು. ಅದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ರಿಟರ್ನ್ ಆಂಜನೇಯ ಟೆಂಪಲಲ್ಲೇ ಹಿಂದೆ ಇರೋದ್ರಿಂದ, ನಿಯರ್ ಇರೋದ್ರಿಂದ ನಾನು ಒಂಬತ್ತು ದಿನವೂ ಆಂಜನೇಯ ಟೆಂಪಲ್ಗೂ ಹೋಗಿ ನಮಸ್ಕರಿಸ್ಕೊಂಡು ಬಂದಿದ್ದು. ಇದೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾವಾಗಲೇ ಸೆವೆನ್ ಓ ಕ್ಲಾಕ್ ಹತ್ತತ್ರ ಆಗಿಬಿಟ್ಟಿತ್ತು. ಟೈಮೇ ಮುಗಿದೋಗಿ ಮುಗಿದೋಗ್ಬಿಟ್ಟಿತ್ತು, ಬೆಳಗಾಗ್ಬಿಟ್ಟಿತ್ತು. ಸೊ ಮನೆಗೆ ಬಂದು ಹೊಸ್ತಿಲಿಗೆ ಬೆಳಗಿ ಮತ್ತು ದೇವರಿಗೆ ಬೆಳಗಿ ನನ್ನ ಪೂಜೆ ಎಂಡಾಯಿತು. ಪ್ಲೀಸ್ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.